ಮತ್ತೆ ಮುನ್ನೆಲೆಗೆ ಬಂದ ನಾರಾಯಣಮೂರ್ತಿ. ನಿಜಕ್ಕೂ ಮೋದಿ ಅವರು ನೂರು ಗಂಟೆ ಕೆಲಸ ಮಾಡ್ತಾರಾ? ಮತ್ತೆ ಟ್ರೋಲ್ ಆದ ತೇಜಸ್ವಿ ಸೂರ್ಯ ಪೋಸ್ಟ್. ಪೋಸ್ಟ್ನಲ್ಲಿ ಏನಿದೆ ಗೊತ್ತಾ? ನಮಸ್ಕಾರ. ಕೆಲಸದ ಅವಧಿಯ ವಿಚಾರವಾಗಿ ನಿರಂತರವಾಗಿ ಹೇಳಿಕೆಗಳನ್ನು ನೀಡುವ ಮೂಲಕ ವಿವಾದ ಮತ್ತು ಚರ್ಚೆಗೆ ಗುರಿಯಾಗಿರೋ ಇನ್ಫೋಸಿಸ್ ನಾರಾಯಣ ಮೂರ್ತಿಯವರು ಈಗ ಮತ್ತೆ ಮುನ್ನೆಲೆಗೆ ಬಂದಿದ್ದಾರೆ. ಪ್ರಧಾನಿ ಮೋದಿಯವರು ಮಾತ್ರನೇ ವಾರಕ್ಕೆ ನೂರು ಗಂಟೆ ಅಂದರೆ ದಿನಕ್ಕೆ ಹದಿನಾಲ್ಕು ಪಾಯಿಂಟ್ ಎರಡು ಗಂಟೆ ಕೆಲಸ ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ವಾರಕ್ಕೆ ಉದ್ಯೋಗಿಗಳು ಎಪ್ಪತ್ತು ಗಂಟೆ ಕೆಲಸನ ಮಾಡಬೇಕು ಅನ್ನೋ ತಮ್ಮ ಹಿಂದಿನ ಹೇಳಿಕೆಗೆ ಪೂರಕವಾಗಿ ಈ ಹೊಸ ಹೇಳಿಕೆಯನ್ನು ನೀಡಿದ್ದಾರೆ. ಮತ್ತೆ ವಿವಾದವನ್ನು ಹುಟ್ಟುಹಾಕಿದ್ದಾರೆ. ಮುಂಬೈನಿಂದ ಬೆಂಗಳೂರಿಗೆ ವಿಮಾನದಲ್ಲಿ ಬರುವಾಗ ನಾರಾಯಣ್ ಮೂರ್ತಿ ಜೊತೆಗೆ ಸೆಲ್ಫಿಯನ್ನ ತೆಗೆದುಕೊಂಡಿರೋ ಬಿಜೆಪಿ ಸಂಸದ ತೇಜಸ್ವಿ ಸೂರ್ಯ ಆ ಫೋಟೋವನ್ನ ಎಕ್ಸ್ನಲ್ಲಿ ಹಂಚಿಕೊಂಡಿದ್ದಾರೆ. ಇಷ್ಟು ಮಾತ್ರ ಅಲ್ಲ, ರಾಷ್ಟ್ರೀಯ ಅಭಿವೃದ್ಧಿಯನ್ನ ಹೆಚ್ಚಿಸೋ ಯುವ ಭಾರತೀಯರು ಹೆಚ್ಚು ಸಮಯ ಕೆಲಸವನ್ನ ಮಾಡಬೇಕು ಅನ್ನೋದು ಮೂರ್ತಿಯವರ ಸಲಹೆ. ನಾನು ಎಪ್ಪತ್ತು ಗಂಟೆ ಕೆಲಸದ ಬಗ್ಗೆ ಮಾತನಾಡಿದಾಗ ನಕ್ಕ ಮೂರ್ತಿಯವರು, ನನಗೆ ತಿಳಿದಿರುವಂತೆ ವಾರಕ್ಕೆ ನೂರು ಗಂಟೆ ಕೆಲಸ ಮಾಡೋ ಏಕೈಕ ವ್ಯಕ್ತಿ ಪ್ರಧಾನಿ ಮೋದಿ ಮಾತ್ರ ಅನ್ನೋದಾಗಿ ಹೇಳಿದ್ರು ಅಂತ ತೇಜಸ್ವಿ ಸೂರ್ಯ ಅವರು ತಮ್ಮ ಪೋಸ್ಟ್ನಲ್ಲಿ ಬರ್ಕೊಂಡಿದ್ದಾರೆ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಅಂದಹಾಗೆ ಈ ಹಿಂದೆ ನಾರಾಯಣ ಮೂರ್ತಿಯವರು ಉದ್ಯೋಗಿಗಳು ದಿನಕ್ಕೆ ಹನ್ನೆರಡು ಗಂಟೆಗಳ ಕಾಲ ಕೆಲಸ ಮಾಡಬೇಕು ಅಂತ ಹೇಳಿದರು. ಕಳೆದ ವರ್ಷ ಡಿಸೆಂಬರ್ನಲ್ಲಿ ಕೋಲ್ಕತ್ತಾದಲ್ಲಿ ಮಾತನಾಡಿದ ನಾರಾಯಣ ಮೂರ್ತಿ, ಭಾರತವನ್ನ ನಂಬರ್ ಒನ್ ಮಾಡಬೇಕು ಮತ್ತು ತಾವು ಬಡತನದಿಂದ ಹೊರಬರೋದಕ್ಕೆ ಯುವಜನರು ವಾರಕ್ಕೆ ಎಪ್ಪತ್ತು ಗಂಟೆ ಕೆಲಸವನ್ನ ಮಾಡಬೇಕು ಅಂತ ಹೇಳಿದರು. ಹಾಗೇನೆ ಟೂಬ್ರೋ ಅಧ್ಯಕ್ಷ ಎಸ್ ಎನ್ ಸುಬ್ರಹ್ಮಣ್ಯನ್ ಅವರು, ಎಷ್ಟು ಕಾಲ ನೀವು ನಿಮ್ಮ ಪತ್ನಿಯ ಮುಖವನ್ನೇ ನೋಡ್ತಾ ಕೂರ್ತೀರಿ, ಭಾನುವಾರಗಳಲ್ಲೂ ಕೂಡ ನಿಮ್ಮನ್ನ ಕೆಲಸ ಮಾಡುವಂತೆ ಮಾಡೋದಕ್ಕೆ ನನಗೆ ಸಾಧ್ಯ ಆದರೆ ನಾನು ಹೆಚ್ಚು ಸಂತೋಷ ಪಡ್ತೀನಿ. ನೀವು ಮನೆಯಲ್ಲಿ ಕಡಿಮೆ ಸಮಯವನ್ನ ಕಳೆದು ಕಚೇರಿಯಲ್ಲಿ ಹೆಚ್ಚು ಸಮಯವನ್ನ ಕಳೀರಿ, ವಾರಕ್ಕೆ ತೊಂಬತ್ತು ಗಂಟೆ ಕೆಲಸವನ್ನ ಮಾಡಿ ಅಂತ ಹೇಳಿದರು. ಮೂರ್ತಿ ಮತ್ತು ಸುಬ್ರಹ್ಮಣ್ಯನ್ ಅವರಂತಹ ಉದ್ಯಮಿಗಳ ಹೇಳಿಕೆಗಳು ಶ್ರಮ ಹೀರೋ ಶ್ರಮ ಭಾಕ ಸಂಸ್ಕೃತಿಯ ಪ್ರತಿಬಿಂಬ ಆಗಿದೆ ಅಂತ ಹೋರಾಟಗಾರರು, ಉದ್ಯೋಗಿಗಳು, ಚಿಂತಕರು ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರು. ಬಂಡವಾಳಶಾಹಿ ಉದ್ಯಮಿಗಳು ಈಗಾಗಲೇ ಕಡಿಮೆ ವೇತನವನ್ನ ಕೊಟ್ಟು ದುಪ್ಪಟ್ಟು ದುಡಿಸ್ಕೊಳ್ತಾ ಇದ್ದಾರೆ. ಉದ್ಯೋಗಿಗಳು ಕೆಲಸದ ಒತ್ತಡಕ್ಕೆ ಸಿಲ್ಕೊಂಡು ನರಳ್ತಾ ಇದ್ದಾರೆ. ಉದ್ಯೋಗ ಸ್ಥಳದಲ್ಲಿನ ಒತ್ತಡದಿಂದಾಗಿ ಆತ್ಮಹತ್ಯೆಗಳು ಸಂಭವಿಸ್ತಾ ಇರೋ ಉದ್ಯೋಗಿಗಳು ಮೈಗ್ರೇನ್, ಡಯಾಬಿಟೀಸ್, ಮಾನಸಿಕ ಒತ್ತಡ ಅಥವಾ ಅನಾರೋಗ್ಯ ರೀತಿಯ ಆರೋಗ್ಯ ಸಮಸ್ಯೆಗಳಿಗೆ ತುತ್ತಾಗ್ತಾ ಇದ್ದಾರೆ. ಇಂತಹ ಸಮಯದಲ್ಲಿ ಎಪ್ಪತ್ತು ಗಂಟೆ ತೊಂಬತ್ತು ಗಂಟೆ ದುಡಿಬೇಕು ಅಂತ ಉದ್ಯಮಿಗಳ ಹೇಳಿಕೆಗಳು ಉದ್ಯೋಗಿಗಳ ರಕ್ತ ಹೀರೋ ಪಿಪಾಸುಗಳಾಗಿ ಉದ್ಯಮಿಗಳು ರೂಪುಗೊಳ್ತಾ ಇದ್ದಾರೆ ಅನ್ನೋದಕ್ಕೆ ಪ್ರತಿಬಿಂಬ ಆಗಿದೆ. ಆದಾಗ್ಯೂ ಉದ್ಯೋಗಿಗಳು ಹೆಚ್ಚು ದುಡಿಬೇಕು ಅನ್ನೋ ಇಂತಹ ಮೂರ್ಖ ಮತ್ತು ಲಾಭಕೋರತನದ ಹೇಳಿಕೆಗಳನ್ನು ಕೆಲ ಉದ್ಯಮಿಗಳೇ ಅಲ್ಲಗಳೆದಿದ್ದಾರೆ, ಟೀಕೆ ಮಾಡಿದ್ದಾರೆ. ನಾರಾಯಣ್ ಮೂರ್ತಿಯವರ ಹೇಳಿಕೆಗೆ ಪ್ರತಿಕ್ರಿಯೆಯನ್ನು ನೀಡಿದ ಉದ್ಯಮಿ Emcure pharmaceuticals C E O Namita Thapar ಅವರು, ನಾವು ಮಾಲೀಕರು ಹೆಚ್ಚು ಬಂಡವಾಳವನ್ನು ಹಾಕಿರ್ತೀವಿ, ಲಾಭ ಗಳಿಕೆ ಆದ್ಯತೆ ಆಗಿರುತ್ತೆ. ಅದಕ್ಕಾಗಿ ನಾವು ಟನ್ಗಟ್ಟಲೆ ಕೆಲಸ ಮಾಡಬಹುದು, ದಿನದ ಇಪ್ಪತ್ನಾಲ್ಕು ಗಂಟೆಯೂ ಕೂಡ ಕೆಲಸವನ್ನು ಮಾಡಬಹುದು. ಆದರೆ ಉದ್ಯೋಗಿಗಳ ಕತೆ ಏನು? ಉದ್ಯೋಗಿಗಳು ವಾರಕ್ಕೆ ಎಪ್ಪತ್ತು ಗಂಟೆಗಳ ಕಾಲ ಕೆಲಸ ಮಾಡಬೇಕು ಅಂತ ನಿರೀಕ್ಷೆ ಮಾಡೋದು ಅವ್ರ ಮೇಲೆ ಹೆಚ್ಚು ಒತ್ತಡವನ್ನು ಹೇರಿದಂತೆ ಆಗುತ್ತೆ. ಉದ್ಯೋಗಿಗಳ ದೈಹಿಕ ಮತ್ತು ಮಾನಸಿಕ ಯೋಗಕ್ಷೇಮದ ಮೇಲೆ ಪರಿಣಾಮ ಬೀರುತ್ತೆ. ಗಂಭೀರವಾದ ಆರೋಗ್ಯ ಸಮಸ್ಯೆಗಳಿಗೆ ತುತ್ತಾಗಬೇಕಾಗತ್ತೆ. ಅದು ತಪ್ಪು. ಉದ್ಯೋಗಿಗಳಿಗೆ ಸಮಂಜಸವಾದ ಕೆಲಸದ ಸಮಯದ ಮಿತಿ ಇರಬೇಕು ಅಂತ ಹೇಳಿದರು. ಹಾಗೇನೆ ಕ್ಯೂರ್ಫಿಟ್ ಸಂಸ್ಥಾಪಕ ಮುಖೇಶ್ ಬನ್ಸಾಲ್ ಅವರು ಉದ್ಯೋಗಿಗಳು ವಾರಕ್ಕೆ ಎಪ್ಪತ್ತು ಗಂಟೆಗಳ ಕಾಲ ದುಡಿಬೇಕು ಅಂತ ನಿರೀಕ್ಷೆ ಮಾಡೋದು ಮೂರ್ಖತನ. ನಲವತ್ತು ಗಂಟೆಗಳ ಸಂಬಳದಲ್ಲಿ ಎಪ್ಪತ್ತರಿಂದ ತೊಂಬತ್ತು ಗಂಟೆಗಳ ಕೆಲಸ ಕೇಳೋದಕ್ಕೆ ಸಾಧ್ಯ ಇಲ್ಲ, ಅದು ಸರಿಯಲ್ಲ ಅಂತ ಹೇಳಿದರು. ಇನ್ನು ವಾರವೊಂದರಲ್ಲಿ ಎಪ್ಪತ್ತು ಗಂಟೆಗಳ ಕಾಲ ದುಡಿಯೋದು ಉದ್ಯೋಗಿಗಳ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತೆ. ಮಾನಸಿಕ ಒತ್ತಡ, ಹೃದಯ ಸಂಬಂಧಿ ಕಾಯಿಲೆಗಳು, ಬೊಜ್ಜು, ಅಧಿಕ ರಕ್ತದ ಒತ್ತಡದಂತಹ ಆರೋಗ್ಯದ ಸಮಸ್ಯೆಗಳು ತಲೆದೂರಬಹುದು ಅಂತ ವೈದ್ಯರು ಹೇಳ್ತಾರೆ. ಸೊ ನೋಡಿದ್ರಲ್ಲ, ಬಂಡವಾಳಶಾಹಿಗಳು ಯಾವಾಗಲೂ ಲಾಭದತ್ತ ಚಿಂತೆ ಮಾಡ್ತಾರೆ ಹೊರತು ಉದ್ಯೋಗಿ ಬಗ್ಗೆ ಅಲ್ಲ. ಹೀಗಿರುವಾಗ ನಾರಾಯಣ್ ಮೂರ್ತಿಯವರು ಒಬ್ಬ ಬಿಸ್ನೆಸ್ ಮ್ಯಾನ್, ಹಾಗಾಗಿ ಅವರು ಸಾಮಾನ್ಯವಾಗಿ ಲಾಭ ಪಡಿಬೇಕು ಅಂತ ಈ ರೀತಿಯ ಕಮೆಂಟ್ಗಳನ್ನು, ಹೇಳಿಕೆಗಳನ್ನು ಆಗಾಗ ಪಾಸ್ ಮಾಡ್ತಾನೆ ಇರ್ತಾರೆ. ಇದೀಗ ಮೋದಿಯವರ ಉದಾಹರಣೆಯ ಜೊತೆಗೆ ನಾರಾಯಣ್ ಮೂರ್ತಿಯವರು ಮುನ್ನೆಲೆಗೆ ಬಂದಿದ್ದಾರೆ. ಆದರೆ ಹೆಚ್ಚುವರಿ ಸಮಯ ಕೆಲಸ ಮಾಡೋದ್ರಿಂದ ಉದ್ಯೋಗಿಗಳಿಗೆ ಯಾವ ರೀತಿ ಸಮಸ್ಯೆ ಉಂಟಾಗಬಹುದು ಅನ್ನೋದನ್ನು ತಿಳಿಯದ ಬಿಜೆಪಿ ಸಂಸದ Tejasvi Surya ಪೋಸ್ಟನ್ನು ಹಂಚಿಕೊಂಡಿದ್ದಾರೆ.